Hi hello friends, welcome back to my channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮತ್ತು ಪೊಂಗಲ್ ಹಬ್ಬದ ಶುಭಾಶಯಗಳು. ಹೇಗೆ ಮಾಡೋದು ಇದೊಂದು ರಂಗೋಲಿ ಅಂತ ನಿಮಗೆ ಡೌಟ್ ಇದೆಯಾ? ಇದೊಂದು ರಂಗೋಲಿನ ನಾವು ಅಕ್ಕಿನ ನೆನೆ ಹಾಕ್ಬಿಟ್ಟು ಅದರಲ್ಲಿ ಬಿಡಿಸಿರೋದು ನೋಡೋಕ್ಕೆ ರಂಗೋಲಿ ಪುಡಿಲಿ ಹಾಕ್ದಂಗೆ ಇದೆ, ಆದರೆ ಇಲ್ಲ ಫ್ರೆಂಡ್ಸ್, ಇದು ರೇಷನ್ ಅಕ್ಕಿನ ನೆನೆಸ್ಬಿಟ್ಟು ಅದರ ರುಬ್ಬಿಟ್ಟು ಅದರಲ್ಲಿ ಬಿಡಿಸಿಬಿಟ್ಟು ಆಮೇಲೆ ಕಲರ್ ಹಾಕಿದ್ದೀವಿ. ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ನೋಡಿ. ಇದನ್ನ ಹೇಗೆ ಹಾಕೋದು ಅಂತ ನಾನು ಒಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಎಷ್ಟು ನೀಟಾಗಿ ಬಂದಿದೆ ಅಂತ. ಮಕ್ಕಳು ತುಂಡಾಡಿದ್ರು ನಾವು ಬಿಡಿಸಿದಂಥ ರಂಗೋಲಿ ಹೋಗಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಅದನ್ನ ಹೇಗೆ ಹಾಕೋದು ಅಂತ ನಾನು ಒಂದು ವೀಡಿಯೋದಲ್ಲಿ ತೋರಿಸ್ತೀನಿ. ನಾನು ಫಸ್ಟ್ ಈ ಥರ ಒಂದು ರಂಗೋಲಿ ಹಾಕ್ಕೊಂಡು ಬಾಗಿಲು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ದೃಷ್ಟಿಗೋಸ್ಕರ ಈ ಥರ ಒಂದು ಬಟ್ಲಲ್ಲಿ ಹೂವು ಹಾಕಿರ್ತೀವಿ. ಯಾವತ್ತು ತಕ್ಷಣ ಗೆಸ್ಟ್ ಬರ್ತಾರೆ ಅಂದರೆ ತಕ್ಷಣ ಈ ಥರ ಒಂದು ಹೂಗಳನ್ನ ನೋಡಿದರೆ ದೃಷ್ಟಿ ಬಾಗಿಲಲ್ಲೇ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಥರ ಇಟ್ಟಿರೋದು. ಮತ್ತು ಫಸ್ಟ್ ನಾನು ಬೆಳ ಬೆಳಗ್ಗೆನೆ ಬಾಗಿಲು ಪೂಜೆ ಮಾಡಿಬಿಟ್ಟು ನಂತರ ಗ್ಯಾಸ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಸ್ನಾನ ಮಾಡ್ಕೊಬಂದು ಇದು ನೀಟಾಗಿ ರಂಗೋಲಿ ಹಾಕ್ಕೊಬೇಕು ಗ್ಯಾಸ್ ಸ್ಟವ್ ಮೇಲೆ. ಕೆಲವರು ಸೌದೆ ಒಲೆ ಇತ್ತು ಆಗಿನ ಕಾಲದಲ್ಲಿ, ಸೌದೆ ಒಲೆ ಮೇಲೆ ಒರೆಸ್ಬಿಟ್ಟು ಸಾರಿಸ್ಬಿಟ್ಟು ರಂಗೋಲಿ ಹಾಕ್ಕೊತಾಯಿದ್ರು. ಈಗ ಇಲ್ವಲ್ಲ, ಅದಕ್ಕೋಸ್ಕರ ನೋಡಿ ರುಬ್ಬಿಟ್ಟಿರುವ ಹಿಟ್ಟನ್ನು ಬಟ್ಸಲ್ಲಿ ಎತ್ಕೊಂಡು ಈ ಥರ ನಾನು ರಂಗೋಲಿ ಬಿಡಿಸ್ಕೊತಾ ಇದ್ದೀನಿ. ಈ ಥರ ಒಂದು ಪೊಂಗಲ್ ಮಾಡಬೇಕಾದ್ರೆ ಅಕ್ಕಿ ಹಿಟ್ಟಿನಲ್ಲೇ ಸಾಮಾನ್ಯವಾಗಿ ರಂಗೋಲಿ ಬಿಡಿಸ್ಬೇಕು ಅಂತಾರೆ. ಅದಕ್ಕೋಸ್ಕರ ಅಕ್ಕಿನ ನೆನೆ ಹಾಕ್ಬಿಟ್ಟು ರುಬ್ಬಿಟ್ಟು ಈ ಥರ ಒಂದು ಬಡ್ಸ್ನಲ್ಲಿ ಅಕ್ಕಿ ಹಿಟ್ಟಿನ ರಂಗೋಲಿ ಅಂತ ಹೇಳ್ತಾರೆ. ಇದನ್ನು ಒಂದು ನಾನು ಬಿಡಿಸ್ಕೊತಾ ಇದ್ದೀನಿ. ಎಷ್ಟು ನೀಟಾಗಿ ಚಿಕ್ಕದಾಗಿ ಪುಟ್ಟದಾಗಿ ರಂಗೋಲಿನ ಬಿಡಿಸ್ಕೊಂಡೆ. ಸೈಡಲ್ಲೂ ಸಹ ನೋಡಿ ರಂಗೋಲಿ ಬಿಡಿಸ್ಕೊತಾ ಇದ್ದೀನಿ. ಯಾವತ್ತೂ ನಾವು ಏನೇ ವಿಶೇಷ ಮಾಡಿದ್ರೂ ಸ್ಟವನ್ನು ನೀಟಾಗಿ ಒರೆಸ್ಬಿಟ್ಟು ಮೊಟ್ಟ ಮೊದಲನೇ ಅಡುಗೆ ಮಾಡಬೇಕಾದ್ರೆ ಈ ಥರ ರಂಗೋಲಿ ಹಾಕಿ ಆ ಸ್ಟವನ್ನು ನಮಸ್ಕರಿಸಿ, ಒಂದು ಒಲೆನ ನಮಸ್ಕರಿಸಿ ನಾವು ಮಾಡುವ ನೈವೇದ್ಯ ನೀಟಾಗಿ ಶ್ರದ್ಧೆಯಲ್ಲಿ ಒಂದು ಭಕ್ತಿಯಿಂದ ಮಾಡಿದರೆ ನೀಟಾಗಿ ನಾವು ಮಾಡುವಂಥ ಪ್ರಸಾದವೂ ಸಹ ನೈವೇದ್ಯವೂ ಸಹ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಫಸ್ಟು ನಾವು ರಂಗೋಲಿ ಬಿಡಿಸ್ಕೊಂಡು ಇದನ್ನು ಪೂಜೆ ಮಾಡಬೇಕು. ನಂತರ ಈ ಥರ ಪೊಂಗಲ್ ಮಾಡೋದಕ್ಕೆ ಅರಿಶಿನ ಅರಿಶಿನ ಗಿಡನ ಈ ಥರ ಒಂದು ಪಾತ್ರೆಯಲ್ಲಿ ಸುತ್ತಬಿಟ್ಟು ಪೊಂಗಲ್ ಮಾಡಬೇಕು. ಪೊಂಗಲ್ಗೆ ನಾನು ಬೇಳೆ ಯೂಸ್ ಮಾಡಿಲ್ಲ, ಬರೀ ಪ್ಲೈನಾಗಿ ಅಕ್ಕಿ ಹಾಕಿ ಬೆಲ್ಲ ಹಾಕಿ ಹೇಗೆ ಪೊಂಗಲ್ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ಬ ಅಕ್ಕಿನ ನೆನೆ ಹಾಕ್ಕೊಂಡಿದ್ದೀನಿ. ಒಂದು ಲೋಟ ಅಕ್ಕಿನ ನಾನು ನಾಲ್ಕು ಲೋಟ ನೀರು ಹಾಕಿಬಿಟ್ಟು ಈ ನೀರು ಬಿಸಿ ಆಗೋ ತನಕ ವೆಯ್ಟ್ ಮಾಡೋಣ, ಒಂದು ಕಡೆ ಇರಲಿ. ಈಗ ಖಾರ ಪೊಂಗಲ್ಗೆ ಒಂದು ಲೋಟ ಅಕ್ಕಿಗೆ ಒಂದು ಲೋಟ ಬೇಳೆ, ಹೆಸರು ಬೇಳೆ ತೊಗೊಂಡಿದ್ದೀನಿ. ಇದನ್ನು ತೊಳೆದ್ಬಿಟ್ಟು ನೋಡಿ ಇಲ್ಲಿ ನಾಲ್ಕು ಲೋಟ ನೀರು ಇಟ್ಕೊಂಡಿದ್ದೀನಿ. ಈ ಲೋಟದಲ್ಲಿ ನಾಲ್ಕರಿಂದ ನಾಲ್ಕೂವರೆ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲ್ಲುಪ್ಪು ರುಚಿಗೆ ತಕ್ಕಷ್ಟು ಕುಕ್ಕರ್ನ ಮುಚ್ಚಿಬಿಟ್ಟು ಮೂರು ವಿಸಿಲ್ ಬರಲಿ, ಅಲ್ಲಿ ತನಕ ವೆಯ್ಟ್ ಮಾಡಬೇಕು ಖಾರ ಪೊಂಗಲ್ಗೆ.
ನೋಡಿ, ಇಲ್ಲಿ ಖಾರ ಪೊಂಗಲ್ ಒಂದು ಕಡೆ ರೆಡಿ ಆಗ್ತಾಯಿದೆ. ನೆಕ್ಸ್ಟ್ ಸ್ವೀಟ್ ಪೊಂಗಲ್ಗೆ ನಾವು ನೀರಿಟ್ಟಿದ್ವಲ್ಲ, ಆ ನೀರು ಚೆನ್ನಾಗಿ ಬಿಸಿಯಾಗಿದೆ. ಬಿಸಿಯಾದ ನೀರಲ್ಲಿ ತೊಳೆದಿಟ್ಟು ನೆನೆ ಹಾಕಿಟ್ಟಂತಹ ಒಂದು ಲೋಟ ಅಕ್ಕಿನ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀರು ಚೆನ್ನಾಗಿ ಕುದ್ದ ನಂತರ ಅಕ್ಕಿನ ಸೇರಿಸ್ಕೋಬೇಕು. ಕೆಲವರು ಬೇಳೆ ಸಮೇತ ಸಮ ಸಮ ತಗೊಂಡು ಹಾಕ್ಕೊತಾರೆ. ನನಗೆ ಬೇಳೆ ಹಾಕ್ದಲೇ ಯಾವ ಥರ ಪೊಂಗಲ್ ಮಾಡೋದಂತ ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ಬೆಲ್ಲನ ಜಜ್ಜಿಟ್ಕೊಂಡಿದ್ದೀನಿ. ಒಂದು ಲೋಟ ಅಕ್ಕಿಗೆ ಅರ್ಧ ಲೋಟ ಆಗಷ್ಟು ಬೆಲ್ಲ ಮೆಷರ್ಮೆಂಟ್ ತಗೊಳ್ಳಿ. ಸ್ವೀಟ್ ಕಡಿಮೆ ತಿನ್ನೋರು ಸ್ವೀಟ್ ಬೇಕಾದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಬೋದು. ಬೆಲ್ಲ ಜಿನುಗ್ತಾ ಇದೆ ಒಂದು ಕಡೆ. ಇದನ್ನು ಯಾವ ಸ್ಟೇಜ್ನಲ್ಲಿ ಸೇರಿಸ್ಬೇಕು ಅಂದರೆ, ಇದು ನೋಡಿ, ಅನ್ನ ಚೆನ್ನಾಗಿ ಬೆಂದು ಬರಬೇಕು. ಆ ಸ್ಟೇಜ್ನಲ್ಲಿ ಒಂದು ಲವಂಗ, ಎರಡು ಏಲಕ್ಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಖಾರ ಪೊಂಗಲ್ ರೆಡಿಯಾಗಿದೆ. ಎಲ್ಲ ಬೆಂದು ಚೆನ್ನಾಗಿ ರೆಡಿಯಾಗಿದೆ. ಇದಕ್ಕೆ ಸಾಸಿವೆ, ಜೀರಿಗೆ, ಒಣಮೆಣಸು ಮತ್ತು ಗೋಡಂಬಿ ಇವಿಷ್ಟನ್ನು ಹಾಕಿ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಕಿ ಖಾರ ಪೊಂಗಲ್ನ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಫೈನಲಾಗಿ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಖಾರ ಪೊಂಗಲ್ ಆಗಿದೆ. ಇವಾಗ ಸ್ವೀಟ್ ಪೊಂಗಲ್ನ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವೀಟ್ ಪೊಂಗಲ್ಗೂ ಸಹ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿನ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಈ ಒಂದು ಸ್ವೀಟ್ ಪೊಂಗಲ್ಗೂ ನಾವು ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನು ಬೆಲ್ಲನ ಜಿನುಗಿಸ್ಬಿಟ್ಟು ಆಲ್ರೆಡಿ ಸೇರಿಸಿದ್ದೆ. ಇವಾಗ ನೋಡಿ, ಸ್ವೀಟ್ ಪೊಂಗಲ್ಗೆ ದೇವಸ್ಥಾನದ ರೀತಿಯಲ್ಲಿ ನಿಮಗೆ ಘಮ ಬರಬೇಕು ಆ ಟೇಸ್ಟ್ನಲ್ಲಿ ಅಂದರೆ ಪಚ್ಚ ಕರ್ಪೂರ ಸ್ವಲ್ಪ ಹಾಕಿದರೆ ನೋಡಿ ಇಲ್ಲಿ ದೇವಸ್ಥಾನದ ತರಹನೇ ನಿಮಗೆ ಸ್ಮೆಲ್ಲು ಸಹ ಬರುತ್ತೆ ಮತ್ತು ಶ್ರೇಷ್ಠ ಕೂಡ ಆಗುತ್ತೆ ಈ ಒಂದು ಪೊಂಗಲ್ಲು. ಸ್ವೀಟ್ ಪೊಂಗಲ್ಲು ನಾನು ಕ ಪಚ್ಚ ಕರ್ಪೂರ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಕಡಲೆ ಬೀಜನೂ ಒಂದು ಕಡಲೆ ಬೀಜನ ಕ್ಲೀನಾಗಿ ತೊಳೆದುಬಿಟ್ಟು ಕಡಲೆಕಾಯಿನ ಬೇಯಿಸಿಟ್ಕೊಂಡಿದ್ದೀನಿ. ವಡೆಗೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದು ಒಂದು ಕಡಲೆಬೇಳೆ ವಡೆ. ಈ ಕಡಲೆಬೇಳೆ ವಡೆಗೆ ಕಡಲೆಬೇಳೆನ ನೆನೆ ಹಾಕ್ಬಿಟ್ಟು ಅದಕ್ಕೆ ಚಕ್ಕೆ, ಲವಂಗ ಎಲ್ಲ ಹಾಕಿ ವಡೆ ಮಾಡಿ ಅದು ಹೇಗೆ ಮಾಡೋದಂತ ಒಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಒಂದು ಕಡೆ ನಾನು ಉದ್ದಿನ ವಡೆನೂ ಸಹ ಮಾಡಿದ್ವಿ. ನಮ್ಮ ಒಂದು ಸಂಕ್ರಾಂತಿ ಮ ಅಂದರೆ ಪೊಂಗಲ್ ಈ ರೀತಿಯಾಗಿ ನಾವು ಮನೇಲಿ ಸೆಲೆಬ್ರೇಟ್ ಮಾಡಿದ್ವಿ. ನೋಡಿ ಫ್ರೆಂಡ್ಸು, ಇಷ್ಟು ಬೆಳಗಿನ ಒಂದು ನೈವೇದ್ಯಕ್ಕೆ ನಾವು ಪೊಂಗಲೇ ಇಂಪಾರ್ಟೆಂಟು. ಸ್ವೀಟ್ ಪೊಂಗಲ್, ಖಾರ ಪೊಂಗಲ್, ಅದರ ಜೊತೆಗೆ ಕಡಲೆ ಕಡಲೆಕಾಯಿ, ಅರಿಶಿಣದ ಕೊಂಬು, ಈ ಥರ ಎಲ್ಲನೂ ಇಟ್ಟು, ಕಬ್ಬು ಎಲ್ಲ ಇಟ್ಟು ಇದು ಮಕರ ಸಂಕ್ರಾಂತಿ ಹಬ್ಬ ಅಂದರೆ ಪೊಂಗಲ್ನ ನಾವು ಮನೇಲಿ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ನಿಮಗೂ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದೇವರ ಮನೆಯಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಈ ಥರ ಒಂದು ಪೂಜೆ ಮಾಡುವುದು ನಮ್ಮ ಒಂದು ಸಂಪ್ರದಾಯ. ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟವಾದಲ್ಲಿ ನನ್ನ ಚಾನಲನ್ನು, ಈ ಒಂದು ಸಂಕ್ರಾಂತಿ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೆ. ಇಷ್ಟವಾದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್. ಟಾಟಾ, ಬಾಯ್.